ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ, ನನ್ನ ಆತ್ಮೀಯರೇ. ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಎಷ್ಟೇ ವಯಸ್ಸಾದರೂ ನಾನು ಆಕರ್ಷಕವಾಗಿ ಕಾಣಬೇಕು, ಅಂದವಾಗಿ ಕಾಣಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಇದು ಮನುಷ್ಯನ ಸಹಜ ಗುಣ. ಹತ್ತು ಜನದ ಮಧ್ಯೆ ನಿಂತರೂ ಎದ್ದು ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರದಾಗಿರುತ್ತೆ. ಹಾಗೆ ಅದಕ್ಕೆ ಪಾರ್ಟಿ ಫಂಕ್ಷನ್ ಅಂತ ಹೋದಾಗ ಮೇಕಪ್ ಹಾಕ್ಕೊಂಡು ಹೋಗ್ತಾರೆ. ಮೇಕಪ್ ಹಾಕೋದು ತಪ್ಪಲ್ಲ, ಆದರೆ ನೀವು ಮಾಡೋ ಒಂದು ಸಣ್ಣ ತಪ್ಪಿನಿಂದ ನಿಮ್ಮ ಚರ್ಮದ ಮೇಲೆ ಎಂಥ ದುಷ್ಪರಿಣಾಮ ಬೀರುತ್ತೆ ಅಂತ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗ ಮೇಕಪ್ ಹಾಕ್ಕೊಂಡು ಹೋಗ್ತಾರಲ್ಲ, ಹೋಗುವಾಗ ಏನೋ ಒಂದು ರೀತಿ ಹೊಸ ಕಳೆ ಬಂದು ಬಂದ ಹಾಗಾಗತ್ತೆ, ನಿಜ ಅಲ್ವಾ? ಮೇಕಪ್ ಹಾಕ್ಕೊಂಡಾಗ ಮುಖದಲ್ಲಿ ಏನೋ ಒಂದು ಹೊಸ ಕಳೆ, ಆದರೆ ವಾಪಸ್ ಬರುವಾಗ ಆ ಕಳೆ ಇರಲ್ಲ. ಬೆಳಗ್ಗೆ ಹೋಗಿ ಅಲ್ಲೆಲ್ಲ ಸುತ್ತಾಡಿಕೊಂಡು ಪಾರ್ಟಿ ಫಂಕ್ಷನ್ ಅಂತ ಅಟೆಂಡ್ ಮಾಡ್ಕೊಂಡು ಮನೆಗೆ ಬರುವಾಗ ಆ ಕಳೆ ಇರಲ್ಲ. ಯಾಕೆ? ಯಾಕೆ ಅಂದರೆ ಹೊರಗಿನ ವಾತಾವರಣ, ಕಲುಷಿತ ವಾತಾವರಣದಿಂದ ಅಲ್ಲಿ ವೆಹಿಕಲ್ ಹೊಗೆ, ಧೂಳು ಎಲ್ಲ ಮುಖದ ಮೇಲೆ ಬಿದ್ದು ಆ ಮೇಕಪ್ ಎಲ್ಲ ಹಾಳಾಗಿ ಮುಖ ಅಸಹ್ಯವಾಗಿ ಕಾಣಿಸೋದ್ರ ಜೊತೆಗೆ ಟಯರ್ಡ್ ಕೂಡ ಆಗಿರ್ತೀರ. ಮುಖದಲ್ಲಿರ್ತಕ್ಕಂಥ ಕಳೆ ಕೊಳೆಯಿಂದಾಗಿ ಹೋಗಿರುತ್ತೆ. ಬಂದು ಮನೆಗೆ ವಿಶ್ರಾಂತಿ ತಗೋಬೇಕು, ಟಯರ್ಡ್ ಆಗಿದೆ ಅಂತ ಹೇಳಿ ಹಾಗೆ ಬೆಡ್ ಮೇಲೆ ಮಲಗಿಬಿಡ್ತೀರ. ಆಗ ನಿಮ್ಮ ಚರ್ಮದ ಮೇಲೆ ಅದೆಂಥ ಕೆಟ್ಟ ಪರಿಣಾಮ ಬೀರುತ್ತೆ ಗೊತ್ತಾ? ಮುಖದಲ್ಲಿ ಈ ಬ್ಲ್ಯಾಕ್ ಹೆಡ್ಸ್ ಅಂತ ಬರುತ್ತಲ್ವಾ, ಅದರಿಂದನೇ ಬರೋದು. ಬ್ಲ್ಯಾಕ್ ಹೆಡ್ಸ್ ಬರುತ್ತೆ, ಮೊಡವೆ ಬರುತ್ತೆ, ಮುಖದಲ್ಲಿ ಚರ್ಮದ ಮೇಲೆ ಕೆಲವೊಂದು ರ್ಯಾಷಸ್ ಆಗುತ್ತೆ, ಆ ಧೂಳು ಹಾಗೆ ಇರುತ್ತೆ, ಅದನ್ನು ಹಾಗೆ ಬೆಡ್ ಮೇಲೆಲ್ಲ ದಿಮ್ಮೇಲೆಲ್ಲ ಉರುಳಾಡ್ತಿರ್ತೀರ, ಆ ಚರ್ಮ ರಫ್ ಆಗತ್ತೆ, ಸುಕ್ಕುಗಟ್ಟುತ್ತೆ. ಇದೆಲ್ಲದಕ್ಕೂ ಕಾರಣ ನಾವೇ ಆಗ್ತೀವಿ. ಅದಕ್ಕೆ ಮನೆಗೆ ಬಂದಾಗ ನಮಗೆಷ್ಟು ವಿಶ್ರಾಂತಿ ಬೇಕು ಅಂತ ಅಂದ್ಕೊಳ್ತೀವೋ ಆ ಚರ್ಮಕ್ಕೂ ಕೂಡ ಅಷ್ಟೇ ವಿಶ್ರಾಂತಿ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ವಿಶ್ರಾಂತಿ ಹೇಗೆ ಕೊಡೋದು ಅಂದರೆ ಮೇಕಪ್ಪನ್ನ ತೆಗೆದು ಮಲಗಬೇಕು. ಮೇಕಪ್ ತೆಗೆದು ಮಲಗೋದು ಅಂತಂದರೆ ಹೋಗಿ ಸೋಪಾಕಿ ಚೆನ್ನಾಗಿ ಉಜ್ಜಿ ತೊಳೆದು ಬಿಡೋದಲ್ಲ. ಹಾಗೇನಾದರೂ ಉಜ್ಜಿ ತೊಳೆದ್ರಿ ಅಂದರೆ ಆ ಧೂಳನ್ನು ಉಜ್ಜಿದಾಗ ಆ ಮುಖದಲ್ಲಿ ರ್ಯಾಷಸ್ ಆಗುತ್ತೆ. ಅದರಿಂದ ನೀಟಾಗಿ ಅದನ್ನು ಮೃದುವಾಗಿ ತೆಗಿಬೇಕು ಮೇಕಪ್ನ. ಹೇಗೆ ತೆಗಿಬೇಕು? ಸ್ವಲ್ಪ ಕೊಬ್ಬರಿ ಎಣ್ಣೆ ಜೊತೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡಿ ಕಾಟನಿಂದ ನೀಟಾಗಿ ರಿಮೂವ್ ಮಾಡಬೇಕು. ಆ ರಿಮೂವ್ ಮಾಡಿದ್ಮೇಲೆ ಹೋಗಿ ಉಗುರು ಬೆಚ್ಚಗಿನ ನೀರಲ್ಲಿ ಮುಖವನ್ನು ತೊಳಿಬೇಕು. ಆಗ ನಿಮಗೆ ಫ್ರೆಶ್ ಫೀಲ್ ಆಗುತ್ತೆ. ಜೊತೆಗೆ ಹೊರಗಿಂದ ಬಂದಾಗ ನೀವು ಹೊರಗೆ ಹೋಗುವಾಗ ಕೆಲವೊಂದು ಪರ್ಫ್ಯೂಮ್ ಯೂಸ್ ಮಾಡಿ ಹೋಗಿರ್ತೀರ ಅಲ್ವಾ? ಪರ್ಫ್ಯೂಮ್ ಹಾಕಿ ಹೋಗಿದ್ದಾಗ ನಿಮಗೆ ಆ ಬೆವರು, ಆ ಧೂಳು ಅದೆಲ್ಲ ಸೇರ್ಕೊಂಡು ಪರ್ಫ್ಯೂಮ್ ಜೊತೆ ಕೆಟ್ಟ ಅದು ಬೇರೆ ಥರನೇ ಸ್ಮೆಲ್ ಬರ್ತಾ ಇರುತ್ತೆ. ಆಗ ಆ ಚರ್ಮಕ್ಕೆ ಏನೋ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಅದನ್ನು ಕ್ಲೀನ್ ಮಾಡಬೇಕು ಅಂತ ಅನ್ನೋದಾದರೆ ನಾವು ಒಂದು ರೌಂಡು ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿಬಿಟ್ರೆ ಆಗ ನೋಡಿ ಎಂಥ ವಿಶ್ರಾಂತಿ ಸಿಗುತ್ತೆ ಅಂದರೆ, ಬೆಡ್ ಮೇಲೆ ಆಗ ಮಲ್ಕೊಳ್ಳಿ, ಸ್ವರ್ಗ ಅಂಥ ಅದ್ಭುತವಾದ ನಿದ್ರೆ ಬರುತ್ತೆ. ಒಳ್ಳೆ ನಿದ್ರೆನೂ ಬೇಕಲ್ವಾ? ವಿಶ್ರಾಂತಿ ಅಂದರೆ ಏನು? ನಿದ್ರೆ. ನಾವು ಆಯಾಸ ಆದಾಗ ನಮಗೆ ನಿದ್ರೆ ಅವಶ್ಯಕತೆ ಖಂಡಿತ ಇರುತ್ತೆ. ಆಯಾಸಗೊಂಡಂತಹ ಮೈ ಮನಸ್ಸಿಗೆ ಒಳ್ಳೆ ವಿಶ್ರಾಂತಿ ಬೇಕು ಅಂದರೆ ಒಳ್ಳೆ ನಿದ್ರೆನೂ ಬೇಕು. ಅದಕ್ಕೆ ಒಂದು ಒಳ್ಳೆ ಸ್ನಾನ ಮಾಡಿ ಮಲಗೋದ್ರಿಂದ ನಿಮಗೆ ಒಳ್ಳೆ ನಿದ್ರೆನೂ ಬರುತ್ತೆ, ಒಳ್ಳೆ ವಿಶ್ರಾಂತಿನೂ ಸಿಗುತ್ತೆ. ನಿಮಗೆ ವಿಶ್ರಾಂತಿ ಅಷ್ಟೇ ಅಲ್ಲ, ನಿಮ್ಮ ಚರ್ಮಕ್ಕೂ ಒಂದು ಒಳ್ಳೆ ವಿಶ್ರಾಂತಿ ಸಿಗುತ್ತೆ. ಆಗ ನಿಮ್ಮ ಚರ್ಮದಲ್ಲಿ ಆಗ್ತಕ್ಕಂಥ ರ್ಯಾಷಸ್, ಮೊಡವೆ, ಕಲೆ, ಬ್ಲ್ಯಾಕ್ ಹೆಡ್ಸ್, ಆ ಸುಕ್ಕು ಅದೆಲ್ಲ ಅವಾಯ್ಡ್ ಆಗುತ್ತೆ. ನಿಮ್ಮ ಚರ್ಮ ನಿಮ್ಮದು, ನಿಮ್ಮ ನಿಮ್ಮ ಚರ್ಮವನ್ನು ಆರೈಕೆ ಮಾಡೋ ಜವಾಬ್ದಾರಿ ಕೂಡ ನಿಮ್ಮದೇ ಆಗಿರುತ್ತೆ. ಧನ್ಯವಾದಗಳು.